Welcome back. ವಿಜಯೇಂದ್ರಗೆ ಪರಿಷತ್ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಿಎಂ bs Yediyurappa ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಜಯೇಂದ್ರಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೂ ಬಿಎಲ್ ಸಂತೋಷ್ಗೂ ಸಂಬಂಧ ಇಲ್ಲ ಅನ್ನುವಂತಹ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ವಿಜಯೇಂದ್ರಗೆ ಭವಿಷ್ಯದಲ್ಲಿ ದೊಡ್ಡ ಅವಕಾಶ ಸಿಗಲಿದೆ, ಹೈಕಮಾಂಡ್ ದೊಡ್ಡ ಅವಕಾಶವನ್ನ ಕೊಡುವಂತಹ ಭರವಸೆಯನ್ನ ನೀಡಿದೆ. ಹಾಗಾಗಿ ಅನಗತ್ಯಕ್ಕೆ ಯಾವುದೇ ರೀತಿಯ ಗೊಂದಲ ಬೇಡ ಅಂತ ಹೇಳಿದ್ದಾರೆ ಮಾಜಿ ಸಿಎಂ bs Yediyurappa ಅವರು. ಹೈಕಮಾಂಡ್ ದೊಡ್ಡ ಮಟ್ಟದ ಅವಕಾಶವನ್ನ ನೀಡತ್ತೆ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ರೀತಿಯ ಗೊಂದಲವನ್ನ ಸೃಷ್ಟಿಸಬೇಡಿ, ಇಲ್ಲಿ ಗೊಂದಲ ಬೇಡ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಿಜಯೇಂದ್ರಗೆ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಎಲ್ ಸಂತೋಷ್ಗೆ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ.
ಅದು
ಸಂತೋಷ್ ಅವರು ಎಲ್ಲೊಂದ್ ಕಡೆ ಅವರ ನಿರ್ಧಾರ, BL Santosh ಅವರ ನಿರ್ಧಾರದಿಂದ ವಿಜೇಂದ್ರ ಅವರಿಗೆ ಇದಾಯ್ತು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ. ಅನಗತ್ಯವಾಗಿ ಮಾಧ್ಯಮದಲ್ಲಿ ಅವೆಲ್ಲ ಹೆಸರು ಬರ್ತಾ ಇದೆ, ಅದರಲ್ಲೇನು ಅರ್ಥ ಇಲ್ಲ.
ಸರ್, ವಿಜಯೇಂದ್ರ ಅವರು ಸಾಕಷ್ಟು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ರು ಅಂತ ವಿಚಾರದಲ್ಲೂ ಹೈಕಮಾಂಡ್ ಹಿನ್ನಡೆ.
ಬೇರೆ ಬೇರೆ ರೀತಿಯ ಅವಕಾಶಗಳು ಮಾಡಿಕೊಡ್ತಾರಪ್ಪ. ಈಗ ಹೆಂಗೂ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಇನ್ನೂ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೋದು.
ಸರ್, ಕೋರ್ ಕಮಿಟಿಯಲ್ಲಿ
ಅದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಪಕ್ಷದ ಅಧ್ಯಕ್ಷ ನಡ್ಡಾ ಅವ್ರಿಗೆ ಬಿಟ್ಟಂಥದ್ದು. ಶೀಘ್ರದಲ್ಲೇ ಕೆಲವು ಮಾರ್ಪಾಡುಗಳಾಗ್ಬೋದು, ಜವಾಬ್ದಾರಿಗಳನ್ನು ಹೆಚ್ಚು ಕೊಡ್ಬೋದು ಅಂತ ವಿಶ್ವಾಸ ನನಗೆ.
ಸರ್, ಮುಂದಿನ ವಿಧಾನಸಭಾ ಚುನಾವಣೆಗೆ ಟಿಕೆಟ್, ಮುಂದಿನ ವಿಧಾನಸಭಾ ಚುನಾವಣೆ.
ಸರ್, ಮುಂದಿನ ವಿಧಾನಸಭಾ ಚುನಾವಣೆ ಮುಂದಿನ ವಿಧಾನ.
ಈಗಲೇ ಆ ಬಗ್ಗೆ ಯಾಕಪ್ಪ ಚರ್ಚೆ, ಆ ಸಂದರ್ಭ ಬಂದಾಗ ನೋಡೋಣ.
ವಿಜಯೇಂದ್ರಗೆ ಟಿಕೆಟ್ ಕೈ ತಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದಕ್ಕೂ ಬಿಎಲ್ ಸಂತೋಷ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ದೊಡ್ಡ ಮಟ್ಟದ ಅವಕಾಶವನ್ನ ಕೊಡಬಹುದು ಹೈಕಮಾಂಡ್, ಈ ನಿಟ್ಟಿನಲ್ಲಿ ಅವಕಾಶ ಸಿಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ ಮಾಜಿ ಸಿಎಂ bs Yediyurappa ಅವರು. ಹೈಕಮಾಂಡ್ ದೊಡ್ಡ ಅವಕಾಶವನ್ನು ಕೊಡುವಂತಹ ಭರವಸೆಯನ್ನ ನೀಡಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಹಾಗೇನೆ ಪ್ರಹ್ಲಾದ್ ಜೋಶಿ ಅವರಿಗೆ ಇರುವಂತಹ ಬಿಟ್ಟ ವಿಚಾರ ಇದು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಅನಗತ್ಯವಾಗಿ ಗೊಂದಲ ಸೃಷ್ಟಿಸೋದು ಬೇಡ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಮಾಜಿ ಸಿಎಂ ಬಿಎಸ್ವೈ.